ಕವಲಕ್ಕಿಯ ಸಮತಾ ಸೋದರಿಯರ ಬಳಗ ಕಳೆದ ಐದು ವರ್ಷಗಳಿಂದ ನಡೆಸಿಕೊಂಡು ಬರುತ್ತಿರುವ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನ ಮಹಿಳಾ ಚೈತನ್ಯ ದಿನ ಎಂದು ಅರ್ಥಪೂರ್ಣವಾಗಿ ಆಚರಿಸಿತು. ಭಾನುವಾರ ನಡೆದ ಮಹಿಳಾ ಚೈತನ್ಯ ದಿನಾಚರಣೆ ಕಾರ್ಯಕ್ರಮದಲ್ಲಿ ತೇಜ್ ಭಟ್ ಅವರ ಆಶಯ ಗೀತೆ ಮತ್ತು ಮೈತ್ರಿ ಕಲಾ ತಂಡದ ಸಂವಿಧಾನ ಪೀಠಿಕಾ ಭಾಗದ ನೃತ್ಯ ಪ್ರಸ್ತುತಿಯೊಂದಿಗೆ ಕಾರ್ಯಕ್ರಮವನ್ನು ಆರಂಭಿಸಲಾಯಿತು. ಕಾರ್ಯಕ್ರಮದಲ್ಲಿ ಗೃಹಿಣಿ, ಬಿಸಿಯೂಟ ಸಿಬ್ಬಂದಿ, ಶಾಲಾ ಶಿಕ್ಷಕಿ, ಆಶಾ ಕಾರ್ಯಕರ್ತೆ, ಪಂಚಾಯಿತಿ ಜನಪ್ರತಿನಿಧಿ, ದಂತವೈದ್ಯೆ, ಅಂಗನವಾಡಿ ಕಾರ್ಯಕರ್ತೆ, ಸಂಘಟನೆ ಸದಸ್ಯೆ, ಸ್ವ ಉದ್ಯೋಗಸ್ಥ ಮೊದಲಾಗಿ ವಿವಿಧ ವೃತ್ತಿ, ವಯೋಮಾನ ಮತ್ತು ಸ್ಥಳಗಳ ಮಹಿಳೆಯರು ತಮ್ಮ ಬದುಕಿನಲ್ಲಿ ಮಹಿಳೆಯಾಗಿ ಎದುರಿಸಿದ ಸವಾಲುಗಳ ಬಗೆಗೆ ಮಾತನಾಡಿದರು. ವಿದ್ಯಾ ಮಹಾಲೆ ಗುಂಡಬಾಳ, ಲತಾ ಆನಂದ ಭಂಡಾರಿ ಹರಡಸೆ, ಶಾರದಾ ಹೆಗಡೆ ಕವಲಕ್ಕಿ, ಕಮಲಾಕ್ಷಿ ನಾಯ್ಕ್ ಮೂಡ್ಕಣಿ, ಡಾಕ್ಟರ್ ತೇಜಸ್ವಿನಿ ಗೇರುಸೊಪ್ಪ, ತೇಜಸ್ವಿನಿ ಹೆಗಡೆ ಮುಗ್ವಾ, ಗೀತಾ ನಾಯ್ಕ್ ಕಾನಕ್ಕಿ, ಎಸ್ಡಿ ಶಿಲ್ಪಾ honnavara, ಅಂತೋನೆಟ್ ಗುಂಡಬಾಳ ಇವರೆಲ್ಲ ಹೆಣ್ಣು ಬದುಕಿನ ಸವಾಲುಗಳು ಮತ್ತು ಮೀರಿದ ಬಗೆಗೆ ತಮ್ಮ ಅನುಭವಗಳನ್ನು ಮನಬಿಚ್ಚಿ ಹಂಚಿಕೊಂಡರು. ಬಳಿಕ ನಡೆದ ಮಹಿಳಾ ಕಾವ್ಯ ಪ್ರಸ್ತುತಿಯನ್ನ ಸುಧಾ ಭಂಡಾರಿ ಮತ್ತು ಪವಿತ್ರ ಚಿಕ್ಕನಕೂಡು ನಿರ್ವಹಿಸಿದರೆ, ರೇಷ್ಮಾ ನಾಯ್ಕ್ ಅಳ್ಳಂಕಿ ಸ್ವರಚಿತ ಕವನ ವಾಚನ ಮಾಡಿದರು. ಕಿಸಾ ಗೌತಮಿಯ ಬದುಕಿನ ಘಟನೆ ಆಧರಿಸಿ ಮಾಧವಿ ಭಂಡಾರಿ ಅವರ ಏಕಪಾತ್ರಾಭಿನಯ ಸಭೆಯಲ್ಲಿದ್ದವರ ಗಮನ ಸೆಳೆಯಿತು. ಆಶಾ ಪಡುಕುಳಿ, ಶಾರದಾ ವಂದೂರು, ಪ್ರತಿಭಾ ಹೊಸಕುಳಿ, ಸೆಂಡ್ರಾ ನೊರನ್ನ, ನಾಗವೇಣಿ ಕವಲಕ್ಕಿ, ಸ್ವಾತಿ ಕೃತಿ ಅವರ ನರ್ತನ, ಕಿರುನಾಟಕಗಳು ಪ್ರೇಕ್ಷಕರನ್ನು ರಂಜಿಸುತ್ತಲೇ ಜಾಗೃತಿಗೊಳಿಸುವಲ್ಲಿ ಯಶಸ್ವಿಯಾದವು. ಗ್ರಾಮೀಣ ಭಾಗದಲ್ಲಿಯೂ ಇಂತಹ ಕಾರ್ಯಕ್ರಮಗಳು ಹಲವೆಡೆ ನಡೆಯಬೇಕು ಮತ್ತು ಸಮಾಜದಲ್ಲಿ ಸಮಾನತೆ, ಸಮಾನ ಗೌರವ ಕುರಿತು ಅರಿವು ಮೂಡಿಸಲು ಇಂತಹ ಸಮುದಾಯ ಮಟ್ಟದ ಕಾರ್ಯಕ್ರಮಗಳು ಮುಖ್ಯವಾಗುತ್ತವೆ ಎಂದು ಸಂಘಟಕರಲ್ಲಿ ಒಬ್ಬರಾದ ಡಾಕ್ಟರ್ ಎಚ್ ಎಸ್ ಅನುಪಮ ಅಭಿಪ್ರಾಯಪಟ್ಟರು. Nudisiri news desk, Honnavar.